ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಮಾಜಿ ಸಚಿವ gali janardhana reddy ಐವತ್ತಾರು ವರ್ಷದ ಜನ್ಮದಿನಾಚರಣೆಯನ್ನ ಆಚರಿಸಿಕೊಂಡ್ರು. ಭರ್ಜರಿ ರೋಡ್ ಶೋ ನಡೆಸಿದ್ರು. ಕಣ್ಣೀರು ಹಾಕೋದೆಲ್ಲ ಹನ್ನೆರಡು ವರ್ಷದ ಹಿಂದೆನೆ ಮುಗ್ದು ಹೋಯ್ತು ಅಂದ್ರು. ಇನ್ನು ರೆಡ್ಡಿ ಹೆಸರು ಹೇಳ್ತಿದ್ದಂತೆ ಸಚಿವ ಶ್ರೀರಾಮುಲು ಗರಂ ಆದ್ರು.
ಜನರಿಗೆ ನಾನು ಇಷ್ಟೇ ಹೇಳೋದು, ನಾನು ನಾನು ದೊಡ್ಡ ದೊಡ್ಡ ಭರವಸೆಗಳು ಕೊಡೋದಕ್ಕಿಂತ ಕೂಡ, ನೀವು ನನಗೆ ಸಮಸ್ಯೆಗಳ ಪಟ್ಟಿ ಕೊಡೋದಕ್ಕಿಂತ ಕೂಡ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಏನ್ ಸಮಸ್ಯೆಗಳಿದೆ ಅದನ್ನ ನನಗೆ ನೀವು ಕೊಡಿ. ನಾನು ಮಾಡೋ ಭಾಷಣ ಮತ್ತು ನಿಮ್ಮ ಊರು ಇಡೀ ಗಂಗಾವತಿ ನಗರ, ತಾವೇ ಹುಡುಗರೆಲ್ಲರ ಕೈಯಲ್ಲಿ ಮೊಬೈಲ್ಸ್ ಇದೆ, ವಿಡಿಯೋ ತಗೊಳ್ಳಿ ತಾವು. ಗಂಗಾವತಿ ಇಪ್ಪತ್ತ್ ಮೂರು ಮೇ ಮುಂಚೆ ಹೇಗಿತ್ತು, ಇಪ್ಪತ್ತೆಂಟು ಮೇ ಒಳಗಡೆ ಹೇಗಿರುತ್ತೆ ಅನ್ನೋದನ್ನ ನೀವು ನೋಡಿ ಮತ್ತೆ ನೀವು ನನಗೆ ಓಟ್ ಹಾಕ್ಬೇಕು. ಯಾರೊಬ್ಬರ
ನಿಮ್ಮ ಕನಸಿನ ಬಿಸ್ನೆಸ್ ಶುರು ಮಾಡೋದಕ್ಕೆ ಯಾವ ಬ್ಯಾಂಕು ಬಿಸ್ನೆಸ್ ಲೋನ್ ಕೊಡ್ತಿಲ್ವಾ? ಬಿಸ್ನೆಸ್ ಲೋನ್ ಪಡ್ಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗ್ಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಜೋಬಿಗೂ ನಾನು ಕೈ ಹಾಕಿಲ್ಲ. ಯಾವೊಬ್ಬರಿಗೆ ನಾನು ಕುತ್ತಿಗೆಗೆ ಏನಾದರೂ ಇಟ್ಟು ನಾನು ನಿಮ್ಮ ಹತ್ರ ಇರೋ ರೊಕ್ಕ ನನಗೆ ಕೊಡ್ರಿ ಅಂತ ಹೇಳಿ ಅಧಿಕಾರ ದುರುಪಯೋಗ ಮಾಡ್ಕೊಂಡಿಲ್ಲ. ಸರ್ಕಾರದಲ್ಲಿ ಯಾವುದೇ ಲಂಚ ತಗೊಂಡಿರುವಂತ ಕೇಸ್ಗಳು ನನ್ನ ಮೇಲೆ ಇಲ್ಲ. ನನ್ನ ಸ್ವಂತ ವ್ಯಾಪಾರ ಭಗವಂತನ ಆಶೀರ್ವಾದದಿಂದ ನಾನು ಮಾಡಿದ್ದೀನಿ. ಅದನ್ನ ಅಸೂಯೆ ಪಟ್ಟು ಇವತ್ತು ಏನೇನೋ ತೊಂದರೆಗಳು ಮಾಡ್ಬೇಕಂತ ಹೋದ್ರು ಕೂಡ ಅದ್ರ ಬಗ್ಗೆ ನಾನು ಚಿಂತೆನೆ ಮಾಡ್ತಾ ಇಲ್ಲ.
ಕನ್ಸು ಬಿದ್ದಿತ್ತಾ? ನಿನಗೇನೋ ಕನ್ಸು ಬಿದ್ದಿತ್ತಾ? ಅಲ್ಲ, ನಿನಗೇನೋ ಕನ್ಸು ಬಿದ್ದರೆ ಹೇಳಲ್ಲ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಅದೆಲ್ಲ ಮಾ ವಿಚಾರ ನೀನು ಯೋಚನೆ ಮಾಡ್ಕೊಂಡು ನಿನ್ನ ಸ್ವಂತ ಬುದ್ಧಿಯಿಂದ ಮಾತಾಡಕ್ ಹೋಗ್ಬೇಡ. ಆ ಥರ ಯಾವುದೂ ಇಲ್ಲ.
ಕರಾವಳಿ ಅಂದ್ರೆ ನೆನಪಾಗೋದು ಅನೇಕ ವಿಚಾರಗಳ ಜೊತೆಗೆ ಧರ್ಮ ದಂಗಲ್, ಉಗ್ರರ ಅಡಗುತಾಣ, ಹಿಂದೂ ಮುಸ್ಲಿಂ ಸಂಘರ್ಷಗಳು. ಅದೇ ಕರಾವಳಿಯಲ್ಲಿ ಈಗ ಮಾದಕ ನಶೆ ಮಾತಾಡ್ತಿದೆ, ಗಾಂಜಾ ಘಾಟು ಆವರಿಸಿದೆ. ಅದು ಮೆಡಿಕಲ್ ಕಾಲೇಜು ಕ್ಯಾಂಪಸ್ಗಳಲ್ಲೇ.
ಕರಾವಳಿಯ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಗಾಂಜಾ ಘಾಟು. ಮೆಡಿಕಲ್ ವಿದ್ಯಾರ್ಥಿಗಳು, ವೈದ್ಯರುಗಳೇ ಪೆಡ್ಲರ್ಗಳು. ಮಂಗಳೂರಿನಲ್ಲಿ ಬೃಹತ್ ಡ್ರಗ್ಸ್ ಜಾಲದ ರಾಕೆಟ್ ಸಿಕ್ಕಿಬಿದ್ದಿದೆ. ನಿಷೇಧಿತ ಮಾದಕ ಪದಾರ್ಥ ಗಾಂಜಾ ಮಾರಾಟ ಹಾಗೂ ಸೇವನೆ ಪ್ರಕರಣದಲ್ಲಿ ಒಟ್ಟು ಹತ್ತು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆರೋಪಿ ನಂಬರ್ ಒನ್ ನೀಲ್ ಕಿಶೋರ್ ರಾಮ್ಜಿ ಶಾ, ವಯಸ್ಸು ಮೂವತ್ತೆಂಟು ವರ್ಷ, ಇಂಗ್ಲೆಂಡ್ ಪ್ರಜೆ. ಆರೋಪಿ ಎರಡು ಡಾಕ್ಟರ್ ಸಮೀರ್ ಕೇರಳ, ವಯಸ್ಸು ಮೂವತ್ತೆರಡು ವರ್ಷ, ವೈದ್ಯಕೀಯ ಶಸ್ತ್ರಚಿಕಿತ್ಸಕ. ಆರೋಪಿ ಮೂರು ಡಾಕ್ಟರ್ ಮಣಿಮಾರನ್, ಇಪ್ಪತ್ತೆಂಟು ವರ್ಷ, ತಮಿಳುನಾಡು ಮೂಲದ ವೈದ್ಯ. ಆರೋಪಿ ನಾಲ್ಕು ನದಿಯಾ ಸಿರಾಜ್, ಇಪ್ಪತ್ನಾಲ್ಕು ವರ್ಷ, ವೈದ್ಯ ವಿದ್ಯಾರ್ಥಿನಿ, ಕೇರಳದವರು. ಆರೋಪಿ ಐದು ಇರಾ ಬಾಸಿನ್, ಇಪ್ಪತ್ಮೂರು ವರ್ಷ, ವೈದ್ಯ ವಿದ್ಯಾರ್ಥಿನಿ, ಮಹಾರಾಷ್ಟ್ರದವರು. ಆರೋಪಿ ಆರು ರಿಯಾ ಚಡ್ಡಾ, ಇಪ್ಪತ್ತೆರಡು ವರ್ಷ, ವೈದ್ಯ ವಿದ್ಯಾರ್ಥಿನಿ, ಚಂಡೀಗಢ.
ಆರೋಪಿ ಏಳು ವರ್ಷಿಣಿ ಪ್ರಾಥಿ, ಇಪ್ಪತ್ತಾರು ವರ್ಷ, ವೈದ್ಯ ವಿದ್ಯಾರ್ಥಿನಿ, ಆಂಧ್ರಪ್ರದೇಶ. ಆರೋಪಿ ಎಂಟು ಭಾನು ದಹಿಯಾ, ಇಪ್ಪತ್ತೇಳು ವರ್ಷ, ವೈದ್ಯ ವಿದ್ಯಾರ್ಥಿ, ಚಂಡೀಗಢ. ಆರೋಪಿ ಒಂಬತ್ತು ಕ್ಷಿತಿಜ್ ಗುಪ್ತಾ, ಇಪ್ಪತ್ತೈದು ವರ್ಷ, ವೈದ್ಯ ವಿದ್ಯಾರ್ಥಿ, ದೆಹಲಿ. ಆರೋಪಿ ಹತ್ತು ಮೊಹಮ್ಮದ್ ರವೂಫ್, ಮೂವತ್ನಾಲ್ಕು ವರ್ಷ, ವೈದ್ಯ ವಿದ್ಯಾರ್ಥಿ, ಬಂಟ್ವಾಳ ತಾಲೂಕು. ಈ ಹತ್ತು ಆರೋಪಿಗಳನ್ನು ಬಂಧಿಸಿ ಪೊಲೀಸರು ಎಫ್ಐಆರ್ ಹಾಕಿದ್ದಾರೆ. ಆರೋಪಿಗಳು ನಗರದ ಬಂಟ್ಸ್ ಹೋಟೆಲ್ ಬಳಿ ಇದ್ದ ಫ್ಲಾಟ್ನಲ್ಲಿ ಗಾಂಜಾ ಮಾರಾಟ ಮಾಡ್ತಿದ್ರು ಅಂತ ಖಚಿತ ಮಾಹಿತಿ ಮೇರೆಗೆ ದಾಳಿ ಮಾಡಿದ್ರು. ಮಾರಾಟದ ಜೊತೆ ನಶೆಯಲ್ಲೂ ಇದ್ದಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಹತ್ತು ಜನರನ್ನು ನಾವು ಇಲ್ಲಿವರೆಗೂ ಅರೆಸ್ಟ್ ಮಾಡಿದ್ದು. ಅದರಲ್ಲಿ ಒಂಬತ್ತು ಜನ ವೈದ್ಯಕೀಯ ಮತ್ತು ದಂತ ವೈದ್ಯಕೀಯ ವಿದ್ಯಾರ್ಥಿಗಳು, ಮತ್ತು ಒಬ್ಬ ಲೋಕಲ್ ಡ್ರಗ್ ಪೆಡ್ಲಿಂಗ್ ಮಾಡ್ತಿದ್ದಂಥ ಈಗಾಗಲೇ ವಶಕ್ಕೆ ತಗೊಂಡು ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಮತ್ತೆ ಪೊಲೀಸ್ ಕಸ್ಟಡಿಯನ್ನು ತಗೊಂಡಿದ್ದಾರೆ.
ದಾಳಿ ವೇಳೆ ಪೊಲೀಸರು ಎರಡು ಕೆಜಿ ಗಾಂಜಾ, ಎರಡು ಮೊಬೈಲ್ ಫೋನ್, ಏಳು ಸಾವಿರ ಮೌಲ್ಯದ ನಗದು, ಡಿಜಿಟಲ್ ಉಪಕರಣಗಳು, ಟಾಯ್ಗನ್ಗಳನ್ನು ವಶಕ್ಕೆ ಪಡೆದಿದ್ದಾರೆ. ಮಂಗಳೂರಿನ ಪ್ರತಿಷ್ಠಿತ ಕೆಎಂಸಿ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಹಾಗೂ ಯೆನಪೋಯ ಮೆಡಿಕಲ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ರು. ಡ್ರಗ್ಸ್ ದಂಧೆ ಹಣ ಬಿಜೆಪಿ ಸರ್ಕಾರಕ್ಕೆ ಹೋಗ್ತಿತ್ತು. ಮಾಜಿ ಸಿಎಂ ಕುಮಾರಸ್ವಾಮಿ ಗಂಭೀರ ಆರೋಪ.
ಹಿಂದೆ ಈಗೊಂದು ವರ್ಷ ಒಂದೂವರೆ ವರ್ಷದ ಹಿಂದೆ ಭಾಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು ಈ ಡ್ರಗ್ ಮಾಫಿಯಾಗಳ ಬಗ್ಗೆ. ಇಬ್ಬರು ಇದು ಚಿತ್ರರಂಗದ ನಟಿಯರು ಅರೆಸ್ಟ್ ಆಗಿದ್ದರು. ನಾನು ಅವತ್ತೇ ಹೇಳಿದೆ, ಇದು ಅಲ್ಟಿಮೇಟ್ಲಿ ಯಾವ್ದಾದ್ರು ಹಳ್ಳ ಹಿಡಿಸ್ತೀರಿ ತನಿಖೆ ಅಂತ ಹೇಳಿ. ಇವತ್ತು ಸ್ವೇಚ್ಛಾಚಾರ ಮತ್ತೆ ಪುನಃ ನಡೀತಾ ಇದೆ, ಯಾರಿಗೂ ಭಯಭಕ್ತಿ ಇಲ್ಲ.
ರಾಜಕೀಯ ಏನೇ ಇರಲಿ, ಪ್ರತಿಷ್ಠಿತ ಮೆಡಿಕಲ್ ಕಾಲೇಜುಗಳ ವೈದ್ಯರುಗಳೇ ಗಾಂಜಾ ಗುಂಗಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಕರಾವಳಿ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಮಾದಕ ಜಾಲದ ಬೇಟೆಯಾಗಿರುವುದು ಇತ್ತೀಚೆಗೆ ಇದೇ ಮೊದಲು. ಎಲ್ಲ ಆರೋಪಿಗಳನ್ನು ನ್ಯಾಯಾಲಯ ಎರಡು ದಿನ ವಿಚಾರಣೆಗೆ ಪೊಲೀಸ್ ಕಸ್ಟಡಿಗೆ ನೀಡಿದ್ದು, ಇನ್ನಷ್ಟು ಮಾದಕ ಜಾಲದ ಬಿಲ ಸಿಕ್ಕಿದ್ರೂ ಸಿಗಬಹುದು. Bureau report, news eighteen.